ನಮಸ್ಕಾರ ಸ್ನೇಹಿತರೆ, A P three ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಆಕಾಶ ನೀಲಿ ಬಣ್ಣ ಏಕಿರುತ್ತೆ? ಮೋಡದ ತೂಕ ಎಷ್ಟು? ಸಮುದ್ರದ ನೀರು ಏಕೆ ಉಪ್ಪಾಗಿರುತ್ತೆ? ಮುಂತಾದ ಪ್ರಾಕೃತಿಕ ವಿಸ್ಮಯದ ಕುತೂಹಲದ ಪ್ರಶ್ನೆ ಎಲ್ಲರನ್ನೂ ಕಾಡುವುದು ಸಹಜ. ಆದರೆ ಈಗ ಸಮುದ್ರದ ನೀರು ಉಪ್ಪು ಏಕಿರುತ್ತದೆ ಎಂಬ ಕುತೂಹಲದ ಬಗ್ಗೆ ತಿಳಿಯೋಣ. ಉಪ್ಪು ನಮ್ಮ ಅಡುಗೆಯ ಪ್ರಮುಖ ಭಾಗ. ಉಪ್ಪಿಲ್ಲದೆ ಊಟವಿಲ್ಲ. ಊಟದ ಪ್ರಮುಖ ಭಾಗವಾಗಿರುವ ಉಪ್ಪು ಬರುವುದು ಸಮುದ್ರದಿಂದ. ಆದರೆ ಸಮುದ್ರದ ನೀರು ಉಪ್ಪಾಗಿರುವುದಕ್ಕೆ ಕಾರಣವೇನು ಎಂಬುದರ ಬಗ್ಗೆ ತಿಳಿಯುವುದಾದರೆ, ಉಪ್ಪಿನ ಇತಿಹಾಸ ಸಾವಿರಾರು ವರ್ಷಗಳ ಹಿಂದಿನದು. ಲಕ್ಷಾಂತರ ವರ್ಷಗಳಿಂದ ಬಂಡೆಗಳಿಂದ ಖನಿಜಗಳು ಸವೆದು ನದಿಗಳಾಗಿ ಹರಿದು ಕೊನೆಗೆ ಸಮುದ್ರಕ್ಕೆ ಸೇರುತ್ತವೆ. ಜ್ವಾಲಾಮುಖಿ ಚಟುವಟಿಕೆ ಮತ್ತು ಜಲೋಷ್ಣೀಯ ದ್ವಾರಗಳು ಭೂಮಿಯ ಹೊರಪದರದಿಂದ ಖನಿಜಗಳನ್ನು ನೀರಿಗೆ ಸೇರಿಸುತ್ತವೆ. ಸಮುದ್ರದ ನೀರು ಉಪ್ಪಾಗಿರುವುದಕ್ಕೆ ಇದೇ ಮುಖ್ಯ ಕಾರಣ. ಸಮುದ್ರ ಹಾಗೂ ನದಿಗಳಿಂದ ಬರುವ ಸಿಹಿ ನೀರು ಸಮುದ್ರದ ನೀರಿನೊಂದಿಗೆ ಬೆರೆತಾಗ ಅದು ಲವಣಗಳನ್ನು ಮತ್ತು ಖನಿಜಗಳನ್ನು ತನ್ನೊಂದಿಗೆ ತರುತ್ತದೆ. ಈ ಲವಣಗಳನ್ನು ಮತ್ತು ಖನಿಜಗಳು ಸಮುದ್ರದ ಮೇಲ್ಮೈಯಲ್ಲಿ ಹಲವಾರು ತೆರೆಯುವಿಕೆಗಳನ್ನು ಹೊಂದಿದ್ದು, ಅವು ಸಾಗರದ ಒಳಭಾಗಕ್ಕೆ ಕಾರಣವಾಗುತ್ತವೆ. ಸಮುದ್ರದ ನೀರು ಮತ್ತು ಸಾಗರಗಳಲ್ಲಿ ಕರಗಿದ ಲವಣಗಳ ಪ್ರಾಥಮಿಕ ಮೂಲವೆಂದರೆ ಭೂಮಿಯ ಮೇಲಿನ ಬಂಡೆಗಳು. ಮಳೆ ನೀರು ಸ್ವಲ್ಪ ಆಮ್ಲೀಯವಾಗಿರುವುದರಿಂದ ಈ ಬಂಡೆಗಳು ನಿರಂತರವಾಗಿ ಸವೆಯುತ್ತವೆ, ನೀರಿಗೆ ಲವಣಗಳನ್ನು ಪರಿಚಯಿಸುತ್ತವೆ. ಹೊಳೆಗಳು ಮತ್ತು ನದಿಗಳು ಈ ಲವಣಗಳನ್ನು ಸಾಗರಕ್ಕೆ ಸಾಗಿಸುತ್ತವೆ. ಲವಣಗಳ ಮತ್ತೊಂದು ಮೂಲವೆಂದರೆ ಸಾಗರ. ತಳದ ದ್ವಾರಗಳಿಂದ ಹೊರಹೊಮ್ಮುವ ಜಲೋಷ್ಣೀಯ ದ್ರವ್ಯಗಳು. ಸಾಗರದ ನೀರು ಸಮುದ್ರದಲ್ಲಿನ ಬಿರುಕುಗಳಿಗೆ ಸೇರುತ್ತದೆ ಮತ್ತು ಅಲ್ಲಿರುವ ಮ್ಯಾಗ್ಮಾದಿಂದ ಬಿಸಿಯಾಗುತ್ತದೆ. ಶಾಖವು ರಾಸಾಯನಿಕ ಪ್ರಕ್ರಿಯೆಗಳನ್ನು ಬೆಂಬಲಿಸುತ್ತದೆ, ಇದರಲ್ಲಿ ನೀರು ಆಮ್ಲಜನಕ, ಮೆಗ್ನೀಸಿಯಮ್ ಮತ್ತು ಸಲ್ಫೇಟ್ಗಳನ್ನು ಕಳೆದುಕೊಳ್ಳುತ್ತದೆ ಮತ್ತು ಸುತ್ತಮುತ್ತಲಿನ ಬಂಡೆಗಳಿಂದ ಕಬ್ಬಿಣ, ಸತು ಮತ್ತು ತಾಮ್ರದಂತಹ ಲೋಹಗಳನ್ನು ಪಡೆಯುತ್ತದೆ. ನೀರೊಳಗಿನ ಜ್ವಾಲಾಮುಖಿ ಸ್ಫೋಟಗೊಂಡು ಖನಿಜಗಳನ್ನು ನೇರವಾಗಿ ಸಾಗರಕ್ಕೆ ಚೆಲ್ಲುತ್ತವೆ. ನೀರು ಸಾಗರಕ್ಕೆ ಬೀಳುತ್ತಿದ್ದಂತೆ ಸಾಗರದಲ್ಲಿ ಆಳವಾಗಿರುವ ಭೂಮಿಯ ಹೊರಪದರಿನಲ್ಲಿನ ಬಿರುಕುಗಳ ಅಡಿಯಲ್ಲಿ ಚಲಿಸುತ್ತದೆ ಮತ್ತು ಮ್ಯಾಗ್ಮದ ಸಂಪರ್ಕದಿಂದ ಬಿಸಿಯಾಗುತ್ತದೆ. ಬಿಸಿ ನೀರು ಟೇಬಲ್ ಉಪ್ಪು ಅಥವಾ ಸಕ್ಕರೆಯನ್ನು ಹೆಚ್ಚು ಸುಲಭವಾಗಿ ಕರಗಿಸುವಂತೆಯೇ ಈ ಬಿಸಿ ನೀರು ಬಂಡೆಗಳಿಂದ ಲವಣಗಳು ಮತ್ತು ಖನಿಜಗಳನ್ನು ಕರಗಿಸುತ್ತದೆ. ಸಮುದ್ರದ ನೀರು ಈ ಕರಗಿದ ಅಂಶಗಳನ್ನು ದ್ವಾರಗಳ ಮೂಲಕ ಸಾಗರಕ್ಕೆ ಸಾಗಿಸುತ್ತದೆ.
ಸಮುದ್ರದ ನೀರಿನಲ್ಲಿ ಕಂಡುಬರುವಂತಹ ಎರಡು ಸಾಮಾನ್ಯ ಲವಣಾಂಶಗಳೆಂದರೆ ಕ್ಲೋರೈಡ್ ಮತ್ತು ಸೋಡಿಯಂ. ಇದು ಕರಗಿದ ಲವಣಗಳಲ್ಲಿ ಸರಿಯಾಗಿ ಶೇಕಡ ಎಂಬತ್ತೈದರಷ್ಟಿದೆ. ಆದರೆ ಮೆಗ್ನೀಷಿಯಂ ಮತ್ತು ಸಲ್ಫೇಟ್ ಶೇಕಡ ಹತ್ತರಷ್ಟಿದೆ. ಉಪ್ಪಿನಾಂಶವು ಭೂಮಧ್ಯ ರೇಖೆ ಮತ್ತು ಧ್ರುವಗಳ ಬಳಿ ಕಡಿಮೆ, ಮಧ್ಯ ಅಂಶಗಳಲ್ಲಿ ಹೆಚ್ಚು. ಸಮುದ್ರದ ನೀರು ಸಾಮಾನ್ಯವಾಗಿ ಸರಾಸರಿ ಮೂವತ್ತೈದು ಭಾಗಗಳಷ್ಟು ಉಪ್ಪಿನಾಂಶವನ್ನು ಹೊಂದಿರುತ್ತದೆ. ಅಂದರೆ ಇದು ತೂಕದಿಂದ ಶೇಕಡ ಮೂರು ಪಾಯಿಂಟ್ ಐದು ಕರಗಿದ ಲವಣಗಳನ್ನು ಹೊಂದಿರುತ್ತದೆ. ಸಾಗರದಲ್ಲಿ ಕರಗಿದ ಅನೇಕ ಲವಣಗಳನ್ನು ಮತ್ತು ಖನಿಜಗಳನ್ನು ಸಮುದ್ರದ ಜೀವಿಗಳು ಸೇವಿಸುತ್ತವೆ. ಉದಾಹರಣೆಗೆ, ಜೀವಿಗಳು ಈ ನೀರಿನಿಂದ ಕಬ್ಬಿಣ, ಸತು ಮತ್ತು ತಾಮ್ರವನ್ನು ಹೀರಿಕೊಳ್ಳುತ್ತವೆ. ಟೇಬಲ್ ಉಪ್ಪಿನ ಮುಖ್ಯ ಅಂಶಗಳಾದ ಸೋಡಿಯಂ ಮತ್ತು ಕ್ಲೋರೈಡ್ ಕಾಲಾನಂತರದಲ್ಲಿ ಸಂಗ್ರಹಗೊಳ್ಳುತ್ತವೆ ಮತ್ತು ಸಾಗರದಲ್ಲಿನ ನೀರನ್ನು ಉಪ್ಪಾಗಿಸುತ್ತವೆ. ಸಮುದ್ರದ ನೀರು ಸುಮಾರು ಶೇಕಡ ಮೂರು ಪಾಯಿಂಟ್ ಐದರಷ್ಟು ಉಪ್ಪಿನಾಂಶವನ್ನು ಹೊಂದಿದೆ ಮತ್ತು ಇದು ಸಿಹಿ ನೀರಿಗಿಂತ ದಟ್ಟವಾಗಿರುತ್ತದೆ. ಉಪ್ಪಿನಾಂಶವು ಒಂದು ಸಾಗರದಿಂದ ಇನ್ನೊಂದಕ್ಕೆ ಬದಲಾಗುತ್ತದೆ. ಉಪ್ಪಿನಾಂಶವು ಭೂಮಧ್ಯ ರೇಖೆ ಮತ್ತು ಧ್ರುವಗಳು ಬಳಿ ಕಡಿಮೆ. ಆದಾಗ್ಯೂ, ಮೆಡಿಟರೇನಿಯನ್ ಸಮುದ್ರದಂತಹ ಕೆಲವು ಸಮುದ್ರಗಳಲ್ಲಿ ಉಪ್ಪಿನಾಂಶದ ಮಟ್ಟವು ಸಾಗರದ ಇತರ ಭಾಗಗಳಿಗಿಂತ ಹೆಚ್ಚಾಗಿರುತ್ತದೆ. ಕ್ಯಾಲಿಫೋರ್ನಿಯಾದ ಮೊನೊ ಸರೋವರ ಮತ್ತು ಏಷ್ಯಾದ ಕಾಸ್ಪಿಯನ್ ಸಮುದ್ರದಂತಹ ಕೆಲವು ಸರೋವರಗಳು ಲವಣಯುಕ್ತವಾಗಿವೆ. ಅಂತಹ ಭೂಪ್ರದೇಶದ ನೀರಿನಲ್ಲಿ ಲವಣಗಳು ಆವಿಯಾದಾಗ ಅವುಗಳನ್ನು ಹಿಂದೆ ಬಿಡಲಾಗುತ್ತದೆ. ಇದು ಕಾಲಾನಂತರದಲ್ಲಿ ಉಪ್ಪಿನಾಂಶದ ಮಟ್ಟವನ್ನು ಹೆಚ್ಚಿಸುತ್ತದೆ. ಈ ಉಪ್ಪು ಸರೋವರಗಳಲ್ಲಿ ಹೆಚ್ಚಿನವು ಕಡಿಮೆ ಮಳೆ ಮತ್ತು ಬಹಳ ಹೆಚ್ಚಿನ ತಾಪಮಾನ ಹೊಂದಿರುವ ಶುಷ್ಕ ಪ್ರದೇಶಗಳಲ್ಲಿವೆ. ಆದ್ದರಿಂದ ಸಾಗರಗಳಲ್ಲಿನ ಉಪ್ಪು ಹವಾಮಾನ, ಬಂಡೆಗಳು ಮತ್ತು ಜಲೋಷ್ಣೀಯ ದ್ವಾರಗಳಿಂದ ಬರುತ್ತದೆ. ಮಳೆ ನೀರು ಬಂಡೆಗಳನ್ನು ಸವೆಸುತ್ತದೆ ಮತ್ತು ಖನಿಜಗಳನ್ನು ಸಾಗರಕ್ಕೆ ಸಾಗಿಸುತ್ತದೆ. ಆದರೆ ಜ್ವಾಲಾಮುಖಿ ಚಟುವಟಿಕೆಯಿಂದ ಬಿಸಿನೀರು ಹೆಚ್ಚಿನ ಖನಿಜಗಳನ್ನು ಸೇರಿಸುತ್ತದೆ. ನೀರು ಆವಿಯಾದಾಗ ಲವಣಗಳು ಉಳಿಯುತ್ತವೆ. ಇದು ಸಮುದ್ರದ ನೀರಿನ ಉಪ್ಪಿನಾಂಶವನ್ನು ಹೆಚ್ಚಿಸುತ್ತದೆ. ಇದು ಸಮುದ್ರದ ನೀರು ಏಕೆ ಉಪ್ಪಾಗಿರುತ್ತದೆ ಎನ್ನುವುದರ ಮಾಹಿತಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ. ನಮಸ್ಕಾರ.